Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಒಂದು ಯೂಸ್ಫುಲ್ ಆದಂಥ ವಿಡಿಯೋ, ನಿಮ್ಮೆಲ್ಲರಿಗೂ ತುಂಬಾ ಉಪಯೋಗ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ. ಹಾಗಾಗಿ ಕೊನೆವರೆಗೂ ಈ ವಿಡಿಯೋನ ತಪ್ಪದೇ ನೋಡಿ. ಇವತ್ತಿನ ವಿಡಿಯೋ ಏನಂದರೆ, ಯಾವುದಾದ್ರೂ ಒಂದು ದೊಡ್ಡ ದೊಡ್ಡದಾದಂಥ ಕೆಲಸವನ್ನು ನೀವು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ಬಟ್ ಆ ಕೆಲಸ ನಿರ್ವಿಘ್ನವಾಗಿ ನಡೀತಾ ಇರೋಲ್ಲ, ಯಾವುದಾದ್ರೂ ಒಂದು ಅಡ್ಡಿತಡೆ ಬರ್ತಾನೆ ಇರುತ್ತೆ. ಹಾಗಿದ್ದಲ್ಲಿ ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರೋ ಆ ಕೆಲಸ ನಿರ್ವಿಘ್ನವಾಗಿ ನೆರವೇರಬೇಕು ಅಂತ ವಿಘ್ನೇಶ್ವರನಿಗೆ ಮುಡುಪನ್ನು ಕಟ್ಟಿದ್ರೆ ತುಂಬಾ ಬೇಗ ಆ ಕೆಲಸ ಯಾವುದೇ ಒಂದು ಅಡೆತಡೆ ಇಲ್ಲದೆ ತುಂಬ ಬೇಗ ಆಗತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಮುಡುಪನ್ನು ಯಾವ ರೀತಿಯಾಗಿ ಕಟ್ಟೋದು ಅಂತ ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಪಂಚೆ ಬಟ್ಟೆಯನ್ನು ತಗೊಂಡು, ಬಿಳಿ ಬಟ್ಟೆಯನ್ನು ತಗೊಂಡು ಅದನ್ನು ಅರ್ಶಿಣದಲ್ಲಿ ನಾವು ಅರ್ಶಿಣದ ನೀರು ಮಾಡಿ ಆ ನೀರಲ್ಲಿ ಆ ಬಟ್ಟೆಯನ್ನು ಅದ್ದಿ ನೀಟಾಗಿ ನೀರನ್ನೆಲ್ಲ ಹಿಂಡಿ ಆರಾಕಬೇಕು, ಒಣಗಾಕಬೇಕು. ಅದು ಚೆನ್ನಾಗಿ ಆ ಬಟ್ಟೆ ಒಣಗಿರಬೇಕು. ನೀವು ಯೆಲ್ಲೋ ಕಲರ್ ಬ್ಲೌಸ್ ಪೀಸನ್ನಾದರೂ ತೊಗೋಬೋದು, ಅಥವಾ ಪಂಚೆ ಬಟ್ಟೆನ ಬಿಳಿ ಬಟ್ಟೆಯನ್ನು ಅರ್ಶಿಣದ ನೀರಿನಲ್ಲಿ ನೆನೆಸಿ ಕೂಡ ಈ ಒಂದು ಮುಡುಪನ್ನು ನೀವು ಕಟ್ಬೋದು. ಆ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿದ ನಂತರ ನಾಲ್ಕು ಮೂಲೆಯಲ್ಲಿ ಕುಂಕುಮನ ಇಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡಿದ್ದೀನಿ ಮಧ್ಯಭಾಗದಲ್ಲಿ. ಆನಂತರ ಇವಾಗ ಒಂದು ಗ್ಲಾಸ್ ಅಥವಾ ಒಂದು ಸೇರು ಅಂತ ಒಂದು ಪಾವು ಅಥವಾ ಯಾವುದಾದ್ರೂ ಒಂದು ಅಳತೆ ಅಕ್ಕಿಯನ್ನು ಮೊದಲು ಹಾಕಿ, ಆನಂತರ ಎರಡು ಇಡಿಯಷ್ಟು ಅಕ್ಕಿಯನ್ನು ಹಾಕ್ಕೊಳ್ಬೇಕು. ಒಂದು ಅಳತೆ ಅಕ್ಕಿ, ಒಂದು ಲೋಟ ಆದರೂ ಪರವಾಗಿಲ್ಲ, ಒಂದು ಸೇರಾದರೂ ಪರವಾಗಿಲ್ಲ. ನಿಮ್ಮ ದೇವ್ರ ಮನೆ ಚಿಕ್ಕದಿದ್ದರೆ ಒಂದು ಗ್ಲಾಸ್ ಹಾಕ್ಕೊಂಡ್ರೆ ಸಾಕು. ಒಂದು ಗ್ಲಾಸು ಪ್ಲಸ್ ಎರಡು ಇಡಿಯಷ್ಟು ಅಕ್ಕಿಯನ್ನು ಹಾಕಿ ಒಂದು ಚೂರು ಬೆಲ್ಲವನ್ನು ಇಡ್ತಾಯಿದ್ದೀನಿ. ಒಂದು ಅಚ್ಚು ಬೇಕಾದರೂ ನೀವು ಇಡ್ಬೋದು, ಅಥವಾ ಸ್ವಲ್ಪನಾದರೂ ಬೆಲ್ಲ ಇಟ್ಟರು ನಡೆಯುತ್ತೆ. ಆನಂತರ ಒಂದು ಕೊಬ್ಬರಿ ಬಟ್ಲು, ಕೊಬ್ಬರಿ ಬಟ್ಲನ್ನು ಇಟ್ಟಿದ್ದೀನಿ. ಆನಂತರ ಐದು ಬಟ್ಲಡಿಕೆಗಳನ್ನು ಇಡಬೇಕು. ಇದ್ರ ವಿಳೆದೆಲೆ ಸಮೇತ ಬಟ್ಲಡಿಕೆನ ಇಡ್ಬೋದು. ಆದರೆ ವಿಳೆದೆಲೆನ ಇಟ್ಟರೆ ಏನಾಗುತ್ತೆ, ನೀವು ಮುಡುಪನ್ನು ಕಟ್ತೀರಲ್ಲ, ಆ ವಿಳೆದೆಲೆ ಎಲ್ಲ ಕೊಳ್ತಂಗೆ ಆಗ್ಬಿಡುತ್ತೆ. ಹಾಗಾಗಿ ವಿಳೆದೆಲೆ ಇಟ್ಟಿಲ್ಲ. ವಿಳೆದೆಲೆ ಬದಲು ಬೇರೆ ಒಂದನ್ನು ನಾನು ಇಡ್ತೀನಿ, ಅದನ್ನು ಯಾವುದು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ಇವಾಗ ಐದು ಅರ್ಶಿಣದ ಕೊಂಬುಗಳನ್ನು ಸಹ ಇಟ್ಟಿದ್ದೀನಿ ಅಕ್ಕಿ ಮೇಲೆ. ಆನಂತರ ಇವಾಗ ವಿಳೆದೆಲೆ ಬದಲು ಇಡ್ತಾ ಇರೋವಂಥದ್ದು, ನಾವು ವಿಘ್ನೇಶ್ವರನಿಗೆ ಮುಡುಪು ಕಟ್ತಾ ಇರೋದ್ರಿಂದ ಗರಿಕೆ, ಇಪ್ಪತ್ತೊಂದು ಗರಿಕೆ ಆಗಲಿ ಅಥವಾ ಐದು ಗರಿಕೆಯನ್ನಾಗಲಿ ನೀವು ಇಡಬೇಕಾಗತ್ತೆ ಮುಡುಪಿನೊಳಗಡೆ. ಗರಿಕೆ ಕೊಳೆಯೋದಿಲ್ಲ, ಒಣಗತ್ತೆ. ಗರಿಕೆ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದೇ ಆಗಿರೋದ್ರಿಂದ ಗರಿಕೆಯನ್ನು ಇಡ್ಬೋದು. ಆನಂತರ ಕೊನೆಯದಾಗಿ ಇವಾಗ ಇಪ್ಪತ್ತೊಂದು ರೂಪಾಯಿ ದುಡ್ಡನ್ನು ಇಡಬೇಕು. ಇಪ್ಪತ್ತೊಂದು ರೂಪಾಯಿಯನ್ನೇ ಇಡಬೇಕು. ಇಪ್ಪತ್ತೊಂದು ಸಂಖ್ಯೆ ಏನಿದೆ ಅದು ವಿಘ್ನೇಶ್ವರನಿಗೆ ಪ್ರಿಯವಾದಂತಹ ಸಂಖ್ಯೆ. ಹಾಗಾಗಿ ಇಪ್ಪತ್ತೊಂದು ರೂಪಾಯಿಯನ್ನು ಆ ಮುಡುಪೊಳಗಡೆ ಇಟ್ಬಿಟ್ಟು ನೀವು ಒಂದು ಅರಿಶಿನ ಕುಂಕುಮ ಹಾಕಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ಇಟ್ಟು ಆನಂತರ ಈ ಮುಡುಪನ್ನು ಕಟ್ಟಬೇಕಾಗತ್ತೆ. ನೀವೇನು ಅನ್ ನೀವು ಯಾವ ಕೆಲಸ ಆಗಬೇಕು ಏನು ಅಂದ್ಕೊಂಡು ಕಟ್ತೀರೋ ಅದನ್ನು ಮನಸ್ಸಲ್ಲಿ ಹೇಳ್ಕೊಂಡು ಈ ಕೆಲಸ ನಿರ್ವಿಘ್ನವಾಗಿ ನಡೀಲಿ ಅಂತ ಕೇಳಿಕೊಂಡು ಆನಂತರ ನೀವು ಮುಡುಪನ್ನು ಕಟ್ಟಬೇಕಾಗತ್ತೆ. ಯಾವ ರೀತಿಯಾದಂಥ ಕೆಲಸಗಳು ಅಂತಂದರೆ ಅದು ಮದುವೆ ಆಗ್ತಾಯಿಲ್ಲ ಅನ್ನೋರು, ಅಥವಾ ಮಕ್ಕಳಾಗ್ತಾಯಿಲ್ಲ ಅನ್ನೋರು, ಅಥವಾ ಮನೆ ಖರೀದಿ ಮಾಡಬೇಕು, ಮನೆ ಸ್ವಂತ ಮನೆ ಕಟ್ಟಬೇಕು ಅನ್ನೋರು, ಸ್ವಂತ ಜಮೀನನ್ನು ಖರೀದಿ ಮಾಡಬೇಕು ಅಂತ ಇರೋರು, ಹಾಗೆ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗಬೇಕು ಅಂತ ಇರೋರು, ಗೌರ್ಮೆಂಟ್ ಕೆಲಸ ಸಿಗಬೇಕು ಅಂತ ಪ್ರಯತ್ನ ಪಡ್ತಾ ಇರೋರು, ಯಾರಾದರೂ ಪರವಾಗಿಲ್ಲ, ನಿಮಗೆ ಏನೇ ಒಂದು ದೊಡ್ಡ ದೊಡ್ಡ ಕೆಲಸಗಳು ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇರುತ್ತೋ ಖಂಡಿತವಾಗ್ಲೂ ಅವರು ಈ ಒಂದು ಮುಡುಪನ್ನು ಕಟ್ಟಿ ನೋಡಿ, ತುಂಬ ಬೇಗನೆ ನಿಮಗೆ ಅದರ ಫಲಿತಾಂಶ ಅನ್ನೋದು ಸಿಗುತ್ತೆ. ಇವಾಗ ಮುಡುಪೊಳಗಡೆ ಹಾಕಿರೋದನ್ನೆಲ್ಲ ಹಾಕಿ ಎರಡು ಆಪೋಸಿಟ್ ಸೈಡ್ಸಲ್ಲಿ ಇರೋವಂಥ ಕೊನೆಗಳನ್ನ ನೀವು ಹಿಡಿದು ಗಂಟನ್ನು ಕಟ್ಟಬೇಕಾಗತ್ತೆ. ಕಟ್ಟಿ ಅನಂತರ ಈ ಒಂದು ಮುಡುಪಿಗೆ ನಾವು ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆ ಹಾಗೂ ಒಂದು ಹೂವನ್ನು ಹಾಕಿ ಪೂಜೆ ಮಾಡಬೇಕು. ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿ ನೀವು ಒಂದು ತಟ್ಟೆ ಮೇಲೆ ಮುಡುಪನ್ನು ಇಡಬೇಕು, ಬರೀ ನೆಲದ ಮೇಲೆ ಇಡಬಾರ್ದು ಮುಡುಪನ್ನು. ಹಾಗಾಗಿ ಒಂದು ತಟ್ಟೆ ಮೇಲೆ ಮುಡುಪನ್ನು ಇಟ್ಟು ಆನಂತರ ಹೂವು ಅಕ್ಷತೆನ ಹಾಕಿ ಪೂಜೆಯನ್ನು ಶುರು ಮಾಡಿ. ಪೂಜೆ ಅಂದರೆ ಯಾವ ರೀತಿ ಅಂತಂದರೆ ಗಣಪತಿಯನ್ನು ಮನಸಾರ ಪ್ರಾರ್ಥನೆ ಮಾಡಿಕೊಂಡು ಗಣಪತಿಯ ಒಂದು ಸಣ್ಣ ಶ್ಲೋಕವನ್ನು ಹೇಳಿ ಆನಂತರ ನೀವು ದೇವರಿಗೆ ಯಾವ ರೀತಿ ಧೂಪ ಆರತಿ ತೋರಿಸಿರೋ ಅದೇ ರೀತಿ ಧೂಪ ಆರತಿ ತೋರಿಸಿ ಪೂಜೆ ಮಾಡಿದ್ರೆ ಸಾಕಾಗುತ್ತೆ. ಇನ್ನು ಈ ಮುಡುಪನ್ನು ಯಾವತ್ತು ಕಟ್ಟಬೇಕು ಅಂತ ಕೇಳ್ತೀರಾ? ಈ ಮುಡುಪನ್ನು ತುಂಬ ಒಳ್ಳೆಯ ದಿನ ಯಾವುದು ಅಂತಂದರೆ ಸಂಕಷ್ಟಹರ ಚತುರ್ಥಿ ದಿನ ಈ ಒಂದು ಮುಡುಪನ್ನು ಕಟ್ಟೋದು ತುಂಬ ಅಂದರೆ ತುಂಬಾ ಶ್ರೇಷ್ಠ. ಸಂಕಷ್ಟಹರ ಚತುರ್ಥಿ ದಿನ ಈ ಮುಡುಪು ಕಟ್ಟೋದಕ್ಕಾಗದೇ ಇದ್ದಂಥ ಪಕ್ಷದಲ್ಲಿ ಈ ಬುಧವಾರದ ದಿನ ನೀವು ಈ ಒಂದು ಮುಡುಪನ್ನು ನೀವು ಕಟ್ಬೋದು. ಹಾಗೆ ಅಂಗಾರಕ ಚತುರ್ಥಿ ಬರುತ್ತೆ, ಮಂಗಳವಾರದ ದಿನ ಸಂಕಷ್ಟಹರ ಚತುರ್ಥಿ ಬರೋವಂಥದ್ದು, ಆವತ್ತಿನ ದಿನ ಕೂಡ ನೀವು ಈ ಮುಡುಪನ್ನು ಕಟ್ಬೋದು. ಇನ್ನು ಈ ಮುಡುಪು ಕಟ್ಟೋದಕ್ಕೆ ಒಳ್ಳೆಯ ಸಮಯ ಕೇಳೋದಾದರೆ ರಾಹುಕಾಲದಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ಮುಡುಪನ್ನು ಕಟ್ಟಬೇಡಿ. ಬೆಳಗ್ಗೆನೆ ಆದಷ್ಟು ಹತ್ತು ಗಂಟೆ ಮುಂಚೆನೇ ಒಳ್ಳೆಯ ಸಮಯ ನೋಡಿ ಕೂತ್ಕೊಂಡು ಆ ದೀಪನೆಲ್ಲ ಹಚ್ಚಿ ಅನಂತರ ಮುಡುಪನ್ನು ಕಟ್ಟಿ ಅದಕ್ಕೂ ಕೂಡ ಧೂಪ ದೀಪ ಆರತಿ ತೋರಿಸಿ ಅನಂತರ ನೀವು ಈ ಮುಡುಪನ್ನು ಏನು ಮಾಡಬೇಕು ಅಂತಂದರೆ ಇಪ್ಪತ್ತೊಂದು ದಿನಗಳ ಕಾಲ ನೀವು ಮನೆಯಲ್ಲೇ ಇಟ್ಟು ನಾರ್ಮಲಾಗಿ ನೀವು ಪೂಜೆ ಮಾಡ್ತೀರಲ್ವ, ಅದೇ ಊದ್ಗಡ್ಡಿ ನೀವು ದೇವ್ರಿಗೆ ಪೂಜೆ ಮಾಡುವಾಗ ಈ ಮುಡುಪಿಗೂ ಸಹ ಪೂಜೆ ಮಾಡಿ ಇಪ್ಪತ್ತೊಂದು ದಿನ ಆದ ನಂತರ ಈ ಮುಡುಪನ್ನು ತಗೊಂಡೋಗಿ ನಿಮ್ಮ ಮನೆ ಹತ್ರ ಇರುವಂಥ ಯಾವುದಾದ್ರೂ ವಿನಾಯಕನ ಗಣಪತಿ ದೇವಸ್ಥಾನಕ್ಕೆ ಕೊಟ್ಟು ಅಲ್ಲಿ ಅರ್ಚನೆ ಮಾಡಿಸ್ಕೊಂಡು ಬನ್ನಿ. ತುಂಬ ಬೇಗ ಆ ಕೆಲಸ ನಿರ್ವಿಘ್ನವಾಗಿ ನೆರವೇರುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಗಣಪತಿಗೆ ದೊಡ್ಡ ದೊಡ್ಡ ಕೆಲಸಗಳಾಗಬೇಕು ಅಂದರೆ ಯಾವ ರೀತಿಯಾಗಿ ಮುಡುಪು ಕಟ್ಟೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಮನಸ್ಸಿಗೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಮರೀದೆ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.